ಗದಗಯ್ಯ ಕುಮಾರಸ್ವಾಮಿ ಮಠ ಅವರಿಗೆ ಹಾಗೂ ಈ ಶಾಲೆಯ ಮುಖ್ಯೋಪಾಧ್ಯಾಯರಾದ ಗೀತಾ ಬಸಯ್ಯ ಕುಮಾರಸ್ವಾಮಿ ಮಠ ಅವರಿಗೆ ಈ ಕಾರ್ಯಕ್ರಮದ ಪೂಜ್ಯರಿಂದ ಹಾಗೂ ವೇದಿಕೆ ಮೇಲೆ ಎಲ್ಲ ಮ- ಗಣ್ಯಮಾನ್ಯರಿಂದ ಸನ್ಮಾನಿಸಲಾಗುತ್ತಿದೆ. ತಾವೆಲ್ಲರೂ ಜೋರಾದ ಚಪ್ಪಾಳೆಯ ಮೂಲಕ ಈ ಸಾಧಕರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಇದು. ತಾವೆಲ್ಲ ಇನ್ನೊಂದ್ಸಲ ಜೋರಾದ ಚಪ್ಪಾಳೆ ಮುಖಾಂತರ ಅವರನ್ನ ಹಾರೈಸಬೇಕಾಗಿ ತಮ್ಮಲ್ಲಿ ವಿನಂತಿಸ್ತೇನೆ. ಹತ್ತು ವರ್ಷಗಳ ಕಾಲ ಶ್ರೀ ಕುಮಾರೇಶ್ವರ ಗುರುಕುಲ, ಇದೊಂದು ಕನಸು, ಇದೊಂದು ಶಕ್ತಿ, ಇದೊಂದು ಸ್ಫೂರ್ತಿ. ಈ ಮಾರ್ಗದರ್ಶಕರಲ್ಲಿ ಹಾಗೂ ಗೀತಾ ಮೇಡಮ್ ಅವರು ಈ ಯಶಸ್ಸಿಗೆ ಕಾರಣೀಕರ್ತರು. ನೂರಾರು ಜನ ನವೋದಯ, ನೂರಾರು ಜನ ಸೈನಿಕರು ಸೈನಿಕ ಶಾಲೆಗೆ ಪ್ರವೇಶಾತಿ ಪಡೆದರು ಹಾಗೂ ಮುರಾರ್ಜಿ ಮಾನ್ಯತೆ ಪಡೆದ ಎಲ್ಲ ಶಾಲೆಗೆ ಪ್ರವೇಶಾರ್ಥಿ ತರಬೇತಿಯನ್ನ ನೀಡಿ ಈ ಗುರುಕುಲಕ್ಕೆ ಯಶಸ್ಸಿನ ದಾಪುಗಾಲನ್ನ ಮಾಡಿದಂತಹ ಸಾಧಕರಿಗೆ ಎಲ್ಲ ಮಹನೀಯರಿಂದ ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ. ಇನ್ನೊಂದಾಗಿ ಜೋರಾದ ಚಪ್ಪಾಳೆ ಮೂಲಕ ಅವರನ್ನ ಎಲ್ಲರೂ ಹಾರೈಸಬೇಕಾಗಿ ತಮ್ಮಲ್ಲಿ ವಿನಂತಿಸುತ್ತೇನೆ.